ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Mr Biographer YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಅಂದರೆ, education ಅನ್ನೋದು ಒಂದು ಬಿಸ್ನೆಸ್ ರೀತಿಯಾಗಿ ನಡೆದುಕೊಂಡು ಹೋಗ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಕನ್ನಡ ಶಾಲೆಗಳನ್ನು, ಇಪ್ಪತ್ತರಿಂದ ಮೂವತ್ತು ಕನ್ನಡ ಶಾಲೆಗಳನ್ನು ಮುಚ್ಚಲಾಗಿದೆ. ಇದರ ಬಗ್ಗೆ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತು ಏನು ಮಾಡ್ತಾಯಿದೆ? ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತು ಸುಮ್ಮನಾಗ್ಬಿಡ್ತಾ? ಯಾಕೆ ವಿದ್ಯಾರ್ಥಿಗಳಿಗೆ ತಮ್ಮದೇ ಆದ ಸ್ಥಾನವನ್ನು ಎಂದು ತದು ತಂದು ಕೊಡ್ತಾ ಇಲ್ಲ? ಎ ಬಿ ವಿ ಪಿಯವರೇ, ಫಸ್ಟು ವಿದ್ಯಾರ್ಥಿಗಳ ಬಗ್ಗೆ ಗಮನ ಹರಿಸುವುದು ನಿಮ್ಮ ಮೂಲ ನಿಯಮ ಮತ್ತು ನಿಮ್ಮ ಕಾರ್ಯ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಕನ್ನಡ ಶಾಲೆಗಳು, ಪ್ರಥಮ ದರ್ಜೆ ಕಾಲೇಜುಗಳು ಮತ್ತು ಇತರೆ ಕಾಲೇಜುಗಳು, ಎಷ್ಟೋ ಕಾಲೇಜುಗಳಲ್ಲಿ, ಎಷ್ಟೋ ಕನ್ನಡ ಶಾಲೆಗಳಲ್ಲಿ ಸರಿಯಾದ ಶಿಕ್ಷಣಕ್ಕೆ ನಡೀತಾ ಇಲ್ಲ, ಸರಿಯಾದ ತರಗತಿಗಳು ನಡೀತಾ ಇಲ್ಲ. ಅದಕ್ಕೆ ಕಾರಣ ಏನು? ಏಕೆಪ್ಪ ಅಂದರೆ, ಒಂದಿಷ್ಟು ಶಾಲೆಗಳಲ್ಲಿ ಭಾಷೆ ಅಂದರೆ ಇಂಗ್ಲೀಷ್, ಕನ್ನಡ ಈ ರೀತಿಯಾದ ಇರ್ತಕ್ಕಂಥ ಏನು ಲ್ಯಾಂಗ್ವೇಜಸ್ ಇದ್ದಾವೆ, ಏನು ಸಬ್ಜೆಕ್ಟ್ ಇದ್ದಾವೆ, ಇದಕ್ಕೆ ಸರಿಯಾದ ಟೀಚರ್ ಅಂದರೆ ಶಿಕ್ಷಕರ ನೇಮಕಾತಿ ಇಲ್ಲ. ಎಷ್ಟು ವರ್ಷಗಳ ಹಿಂದೆ ಕೂಡ ಇದೇ ರೀತಿಯಾಗಿ ನಡೆದು ಬಂದಿದೆ, ಹೀಗೆ ನಡೆದುಕೊಂಡು ಹೋಗ್ತಾ ಇದೆ ಕೂಡ. ಸರಿಯಾದ ಶಿಕ್ಷಕರಿಲ್ಲ, ಸರಿಯಾದ ತರಗತಿಗಳು ನಡೀತಾ ಇಲ್ಲ, ಕನ್ನಡ ಶಾಲೆಗಳು ಸರಿಯಾದ ಬರ್ತಕ್ಕಂಥ ಏನು ಸೌಲಭ್ಯಗಳು ಸರ್ಕಾರದಿಂದ ಅವುಗಳು ಬರ್ತಾ ಇಲ್ಲ. ಹಲವು ರೀತಿಯ ಕಾರಣಗಳಿಂದಾಗಿ ಕನ್ನಡ ಶಾಲೆಯ ಮಕ್ಕಳು ಇವತ್ತು ಖಾಸಗಿ ಶಾಲೆಗಳಿಗೆ ಹೋಗ್ತಾ ಇರೋದು ಖಚಿತವಾಗಿದೆ. ಇದ್ರ ಬಗ್ಗೆ ಏನಪ್ಪ ಅಂದರೆ, ಯಾಕೆ ಕರ್ನಾಟಕ ಸರ್ಕಾರ ಇನ್ನೂ ಎಚ್ಚೆತ್ಕೊಳ್ತಾ ಇಲ್ಲ? ಏನು ಮಾಡ್ತಾಯಿದೆ? ಅದು ಫ್ರೀ ಸ್ಕೀಮು, ಅನ್ನಭಾಗ್ಯ ಯೋಜನೆ ಮತ್ತು ಶಕ್ತಿ ಯೋಜನೆ, ಈ ರೀತಿಯ ಹಲವು ಹಲವು ಸ್ಕೀಮ್ಗಳಿಗೆ ಮಾರು ಹೋಗ್ತಾ ಇದೆ. ಯಾಕೆ ಯಾವಾಗ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥವ್ರು, ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಯಾಕೆ ಸರಿಯಾದ ರೀತಿಯಲ್ಲಿ ಅವಕಾಶವನ್ನು ಕೊಡ್ತಿಲ್ಲ? ಯಾಕೆ ಅವ್ರಿಗೆ ಬದುಕಲಿಕ್ಕೆ ಹಕ್ಕಿಲ್ವಾ? ಯಾಕೆ ಅವ್ರು ಓಟ್ ಹಾಕಲ್ಲ ಅಂಥೇಳೇನಾ ಹೇಳಿ? ಅವ್ರು ಓಟ್ ಹಾಕಲ್ಲ ಅಂಥೇಳಿನಾ? ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ ಮಾತ್ರ ನೀವು ಎಲ್ಲವನ್ನು ಮಾಡಿದರೆ ಹದಿನೆಂಟು ವರ್ಷಗಳ ಒಳಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸರಿಯಾದ ಬಿಸಿ ಊಟ ಇಲ್ಲ, ಬಿಸಿ ಊಟದಲ್ಲಿ ತೊಂದರೆ, ಅಡುಗೆ ಸಹಾಯಕರ ತೊಂದರೆ, ಶಿಕ್ಷಕರ ತೊಂದರೆ, ಅಲ್ಲಿ ಒಂದಿಷ್ಟು ಗಲಭೆಗಳು ಕೋ ಏದೋ ರೀ ಎಲ್ಲ ರೀತಿಯಾಗಿ ನಡೀತಾ ಇದೆ. ಇದ್ರ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ ಎಜುಕೇಷನ್ ಮಿನಿಸ್ಟ್ರು ಇದ್ರ ಬಗ್ಗೆ ಏನು ಮಾಡ್ತಾಯಿದ್ದಾರೆ, ನೋಡ್ಕೊಳ್ತಾ ಇದ್ದಾರೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಡಿಗ್ರಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಟ್ಯಾಬ್ ವಿತರಣೆ, ಇನ್ನು ಸ್ ಚಿಕ್ಕ ಮಕ್ಕಳಿಗೆ ಊರಿಂದ ಊರಿಗೆ ಹೋಗಿ ಬರ್ತಿರ್ತಕ್ಕಂಥ ಮಕ್ಕಳಿಗೆ ಸೈಕಲ್ ಸಹಾಯವೊಂದು ಇತ್ತು, ಅದನ್ನು ಬಂದ್ ಮಾಡಿದರು. ಇವತ್ತು ಇವರು ಏನು ಮಾಡ್ತಾಯಿದ್ದಾರೆ, ಏನು ಅವರು ಪಕ್ಷ ಅವರು ಬೆಳಿಬೇಕು, ಅವ್ರು ಮುಂದುವರಿಬೇಕಂತ ಮಾಡ್ತಾಯಿರೋ ಸ್ಕೀಮ್ಗಳಿಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರಜೆಗಳು ಮತ್ತು ವಿದ್ಯಾರ್ಥಿಗಳು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ತೊಂದರೆಗೀಡಾಗಿದೆ. ಇವತ್ತು ನಾನು ಇವತ್ತು ಯಾವುದೇ ಪಕ್ಷಗಳ ತಪ್ಪು ಇವರು ಸರಿ ಅಂತ ಹೇಳ್ತಿಲ್ಲ. ಇವತ್ತೆಲ್ಲ ಪಕ್ಷಗಳು ಮಾಡ್ತಾಯಿರೋದು ಅದೇ. ಬಂದ್ರೆ ಅವ್ರ ಕೆಲಸ ಮಾಡಿದ್ರೆ ಹೋದ್ರೆ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಅವರಿಗೆ ವೇತನ. ಕೂಲಿ ಕಾರ್ಮಿಕನಿಗೆ ಬೆಳಗ್ಗೆಯಿಂದ ಸಾಯೋ ಸಾಯಂಕಾಲದವರೆಗೆ ದುಡಿದ್ರೆ ಐ ಸಿಗೋದು ಐನೂರು ರೂಪಾಯಿ. ಅವ್ರಿಗೆ ಎರಡು ಲಕ್ಷ ರೂಪಾಯಿ ಯಾಕೆ? ನಮ್ಮಿಂದ ಆಯ್ಕೆಯಾದಂಥ ಎಲ್ಲ ಜನರಿಗೆ ನಮ್ಮದೇ ಆದಂಥ ಸ್ಥಾನವನ್ನು ಕೊಟ್ಟಿದ್ದೀವಿ. ಆದರೆ ಪ್ರಶ್ನೆ ಮಾಡುವಂಥ ಹಕ್ಕು ನೀವು ಯಾಕೆ ಮಾಡ್ತಾ ಇಲ್ಲ? ಇದ್ರ ಬಗ್ಗೆ ಕೇಳೋರಿಲ್ಲ, ಹೇಳೋರಿಲ್ಲ. ಇವತ್ತು ಅದ್ರ ಬಗ್ಗೆ ನಾವೇನಾದರೂ ಮಾಡಿದರೆ ನಮ್ಮನ್ನೇ ಎತ್ತಾಕ್ಕೊಂಡು ಹೋಗ್ತಾ ಇರ್ತಕ್ಕಂಥ ಜನಗಳಿದ್ದಾರೆ. ಇವತ್ತು ಎಜುಕೇಷನಲ್ಲಿ ಏನೇನು ಮಾಡ್ತಾಯಿದ್ದಾರೆ. ಈಗ ಇನ್ನೊಂದು ಒಳ್ಳೆಯ ಕೆಲಸ ಏನು ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣಕ್ಕಾಗಿ ಏನಪ್ಪ ಅಂದರೆ, ಮುನ್ನೂರ ಎಪ್ಪತ್ತ್ಮೂರು ಶಾಲೆಗಳಲ್ಲಿ ಇಂಗ್ಲೀಷ್ ಮೀಡಿಯಮ್ ಇಂಗ್ಲೀಷ್ ಮೀಡಿಯಮ್ ನ ಮಾಡ್ತಾಯಿದ್ದಾರೆ. ಇಂಗ್ಲೀಷ್ ಮೀಡಿಯಮ್ ತರಗತಿಗಳು ನಡೀತಾವಲ್ಲ, ಆ ರೀತಿಯಾಗಿ ಮಾಡಬೇಕೆಂದು ಒಂದು ಮಾಡ್ಕೊಂಡಿದ್ದಾರೆ. ಒಳ್ಳೆಯ ವಿಷಯವೇ, ಇದರಿಂದ ಕ ಒಳ್ಳೆಯದೇ. ಆದರೆ ಎಲ್ಲಿ ನಾವು ಕನ್ನಡವನ್ನು ಬಿಟ್ಟು ಹೋಗ್ತಾಯಿದ್ದೀವಿ ಅಂತ ನನಗೆ ಕರ್ನಾಟಕದಲ್ಲಿ ಎಲ್ಲಿ ನೋಡಿದರೂ ಅಲ್ಲಿ ಇಂಗ್ಲೀಷ್ ಯಾಕೆ?
ಇನ್ನು ಬೇರೆ ರಾಜ್ಯಗಳಲ್ಲಿ ಅದೇ ರೀತಿಯಾಗಿ ಇಂಗ್ಲೀಷ್ ಇಂಗ್ಲೀಷ್ ಬೇಡ ರೀ. ಇಂಗ್ಲೀಷ್ ನಮಗೆ ಪಸ್ಟ್ ಲ್ಯಾಂಗ್ವೇಜ್ ಹೌದು, ಇರಲಿ, ಅವಶ್ಯಕತೆ. ನ್ಯಾಷ್ನಲ್ ಇಂಟರ್ನ್ಯಾಷ್ನಲ್ಗಳಲ್ಲಿ ಮತ್ತು ಭಾರತಗಳಲ್ಲಿ ಇನ್ನು ಹಲವು ದೇಶಗಳಲ್ಲಿ ಇಂಗ್ಲೀಷ್ ಮುಖ್ಯ ಇರಲಿ, ಬೇಕಂತ ಇಲ್ಲ ಅಂತಲ್ಲ. ಊಟಕ್ಕೆ ಉಪ್ಪಿನಕಾಯಿ ಮುಖ್ಯವೋ ಹಾಗೆಯೇ ಊಟನೂ ಮುಖ್ಯವೇ. ಊಟದಲ್ಲಿ ಉಪ್ಪಿನಕಾಯಿನೂ ಮುಖ್ಯವೇ. ಉಪ್ಪಿನಕಾಯಿ ಎಷ್ಟು ಹಿಂಗೆ ತೊಗೊಂಡ್ವಾ, ಹಿಂಗೆ ತಿಂದ್ವಾ, ಬಂದ್ವಾ ಅಷ್ಟೇ. ನಮ್ಮ ಕನ್ನಡಿಗರಲ್ಲಿ ನಾವು ಕೇಳ್ಕೊಳ್ಳೋದು ಎಷ್ಟೋ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಕನ್ನಡಕ್ಕಾಗಿ ಹೋರ್ ಹೋರಾಡ್ತಕ್ಕಂಥ ಜನಗಳು ಯಾರಪ್ಪ ಅಂದ್ರೆ ಇವತ್ತು ಆಟೋ ಚಾಲಕರು. ಹಾಗೆ ಆಟೋ ಚಾಲಕರಿಗೆ ಒಂದು ನಮಸ್ಕಾರ. ಇವತ್ತು ಏನಪ್ಪ ಅಂದರೆ ಕನ್ನಡವನ್ನು ಉಳಿಸ್ತಕ್ಕಂಥವ್ರು, ಬೆಳೆಸ್ತಕ್ಕಂಥವ್ರು ಒಂದಿಷ್ಟು ಕನ್ನಡ ಅಭಿಮಾನಿಗಳಿದ್ದಾರೆ. ನಮ್ಮ ಕರ್ನಾಟಕದಲ್ಲಿದ್ದು ಕನ್ನಡವನ್ನೇ ಬೆಳೆಸದೇ ಇರ್ತಕ್ಕಂಥ ಹುಚ್ಚುನಾಯಿಗಳು ಕೂಡ ಅದಾರೆ. ಈ ಮಾತನ್ನು ನಾನು ಈ ಮಾಧ್ಯಮದಲ್ಲಿ ಬಳಸುವುದು ಎಷ್ಟು ಸೂಕ್ತ ಎಂಬುದು ನನಗೆ ತಿಳಿದಿಲ್ಲ. ಯಾಕೆ ಅಂಥವರಿಗೆ ಆ ರೀತಿ ಮಾತಾಡಬೇಕು ಅಂತ ನನ್ನ ಇಚ್ಛೆ. ಇದರ ಪ್ರಕಾರ ನಿನ್ನ ನಿಮ್ಮ ಅನಿಸಿಕೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಿಸ್ನೆಸ್ ನಡೀತಾ ಇದೆ. ಎಲ್ಲಿ ಬೇಕಲ್ಲಿ ಖಾಸಗಿ ಶಾಲೆಗಳು. ಖಾಸಗಿ ಶಾಲೆಗಳು ಹೇಗೆ ದರೋಡೆ ನಡೀತಾ ಇದೆ ಅಂದರೆ, ಆ ಮಗು ಪ್ರವೇಶ ಪತ್ರದಿಂದ ಹಿಡಿದು ಕೊನೆಯ ಅವನ ಎಕ್ಸಾಮ್ ಅಂದರೆ ಪರೀಕ್ಷಾ ವೇಳಾಪತ್ರಿಕೆವರೆಗೂ ಹಣದ ವಸೂಲಿ ನಡೀತಾ ಇದೆ. ಪಠ್ಯಪುಸ್ತಕಗಳು, note book, dress, boot, pen, pencil ಏನಿವತ್ತು ಒಬ್ಬ ವಿದ್ಯಾರ್ಥಿ ಸ್ಕೂಲಿಗೆ ಹೋದ್ದರಿಂದ ಸಾಯಂಕಾಲದವರೆಗೂ ಏನು ತಿಂತಾನೆ, ಏನು ಮಾಡ್ತಾನೆ, ಏನು ಓದ್ತಾನೆ, ಏನು ಬರಿತಾನೆ, ಎಲ್ಲದರಲ್ಲಿ ಎಲ್ಲದರಲ್ಲಿ ಹಣ, ಎಲ್ಲದರಲ್ಲಿ ಹಣ ಹಣ. ಯಾಕೆ ಅದನ್ನೇ ಕನ್ನಡ ಶಾಲೆಗಳನ್ನು ತೆರೆದುಕೊಡಿ, ಕನ್ನಡ ಶಾಲೆಗಳನ್ನು ಮಾಡಿ. ಕನ್ನಡ ಶಾಲೆಯಲ್ಲಿ ಮತ್ತು ಉತ್ತಮವಾದ ಸರಿಯಾದ ತರಗತಿ, ಸರಿಯಾದ ಶಿಕ್ಷಕರನ್ನು ನೇಮಕ ಮಾಡಿ. ಯಾಕೆ ಮಾಡೋಕ್ಕಾಗ್ತಿಲ್ವಾ? ಇಷ್ಟೊಂದು ಸೊ ಎಲ್ಲಿ ಬೇಕಲ್ಲಿ ಟ್ಯಾಕ್ಸ್ಗಳನ್ನು ತೊಗೊಳ್ತಾ ಇದ್ದೀರಿ, ತೊಗೊಂಡಿದ್ದೀರಿ, ರೋಡ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ನಾವು ತೊಗೊಂಡಿರೋ ಬೆಲೆಗೆಲ್ಲದರಲ್ಲಿ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಏನು ಬಿಡಿರಿ ನಮ್ಗೆ ಯಾಕೆ ಅನ್ನೋ ಜನಗಳ ಮಧ್ಯೆ ಇದೊಂದು ನನ್ನ ಮನವಿ. ಏನು ನಮ್ಮ ಕನ್ನಡ ಜನತೆಯವರು, ಕನ್ನಡದವರು ಏನಿದ್ದೀರಿ, ಇವ್ರಿಗೆ ಹೇಳೋದೇನಪ್ಪ ಅಂದರೆ, ನಿಮ್ಮ ಮಕ್ಕಳನ್ನು ದಯವಿಟ್ಟು ಕನ್ನಡ ಶಾಲೆಗೆ ಸೇರಿಸಿ. ಕನ್ನಡ ಶಾಲೆಗೆ ಸೇರಿಸುವುದರಿಂದ ನಿಮ್ಮ ಮಕ್ಕಳಿಗೆ ಯಾವುದೇ ಹಾನಿ ಇಲ್ಲ.
ನಿಮ್ಮ ಮಕ್ಕಳಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಕೊಡಲು ಕರ್ನಾಟಕ ಸರ್ಕಾರ ಮುಂದಾಗುತ್ತೆ. ಯಾವಾಗ ನೀವು ಕನ್ನಡ ಶಾಲೆಗಳನ್ನು ತೊರೆದು ಹೋಗಲಿಕ್ಕೆ ಪ್ರಯತ್ನ ಮಾಡ್ತೀರಿ, ಅವತ್ತು ನಮ್ಮಿಂದ ಕನ್ನಡ ಎಂಬ ಭಾಷೆಯು ಕೂಡ ಕೈನಿಂದ ಕೆಳಗೆ ಬೀಳುವುದು ಸೂಕ್ತವಾದ ಮಾತು. ಬರೆದಿಟ್ಕೊಳ್ಳಿ ಬೇಕಾದ್ರೆ. ಕನ್ನಡವನ್ನು ಬಿಟ್ಟು ಕೊಡಬೇಡ್ರಿ. ಕನ್ನಡದವರು ಯಾರು? ಕನ್ನಡದವರು ಎಂತೆಂಥ ರಾಜ್ಯಗಳಿಗೆ ಮಾದರಿಯಾಗಿರ್ತಕ್ಕಂಥ ಕರ್ನಾಟಕ ಇವತ್ತು ಒಂದಿಷ್ಟು ಜನಗಳ ಕೈಯಲ್ಲಿ ಸಿಕ್ಕು ಕನ್ನಡ ಭಾಷೆಯನ್ನು ಕೂಡ ಅಲ್ಲೋಲ ಕಲ್ಲೋಲವಾಗುವಂತೆ ಮಾಡ್ತಾಯಿದೆ. ಯಾರಿಗೆ ಬೇಕು ಬಿಡ್ರಿ ಅನ್ನೋ ಜನಗಳು ಇದ್ದಾರೆ ಮಾತ್ರ. ಅಂಥವ್ರಿಗೆ ಹೇಳೋದಿದೆ, ನಮ್ಮ ಕನ್ನಡ ಇದೆ, ಕನ್ನಡಕ್ಕಾಗಿ ಕನ್ನಡದ ಇವತ್ತು ನಾನಿರೋದು ಬೇರೆ ದೇಶಗಳಲ್ಲಿ, ಬೇರೆ ರಾಜ್ಯದಲ್ಲಿ. ಯಾಕೆ ರಾಜ್ಯದಲ್ಲಿದ್ದೀನಿ ಅಂದರೆ ಕರ್ನಾಟಕದಲ್ಲಿ ಸರಿಯಾದ ಉದ್ಯೋಗಾವಕಾಶಗಳಿಲ್ಲ. ಉದ್ಯೋಗ ನನಗೆ ಈ ತೆಲಂಗಾಣ ಹೈದರಾಬಾದಲ್ಲಿ ಸಿಕ್ಕಿದೆ. ನನಗೆ ಇಲ್ಲಿಯ ಭಾಷೆ, ಸ್ಥಳೀಯ ಭಾಷೆ ತೆಲುಗು. ತೆಲುಗು ಭಾಷೆ ನನಗೆ ಬರುತ್ತೆ, ತೆಲುಗನ್ನು ಮಾತನಾಡಬಲ್ಲೆ. ಹಾಗಂತ ತೆಲುಗು ನನ್ನ ಬದುಕಲ್ಲ, ಕನ್ನಡ ನನ್ನ ಜೀವನ, ತೆಲುಗು ನನ್ನ ಕೆಲಸಕ್ಕೆ. ತೆಲುಗಿಗೆ ಒಳ್ಳೆಯ ಮರ್ಯಾದೆ ಇದೆ, ಕರ್ನಾಟಕಕ್ಕೂ ಒಳ್ಳೆಯ ಮರ್ಯಾದೆ ಇದೆ. ತೆಲಂಗಾಣದಲ್ಲಿ ತೆಲುಗು ಭಾಷೆಗಳಿಗೆ ಮಾತಾಡೋ ಜನಗಳಿದ್ದಾರೆ ಹೊರತು ಎಲ್ಲಿ ನೋಡಿದರಲ್ಲಿ ತೆಲಂಗಾಣದಲ್ಲಿ ತೆಲುಗು ಭಾಷೆ ಇಲ್ಲ. ಇಂಗ್ಲೀಷ್ ಪದಕ್ಕೆ ಇಂಗ್ಲೀಷ್ ಪದಕ್ಕೆ ಇಲ್ಲಿ ಮುಖ್ಯವಾಗಿ ಒತ್ತು ಕೊಡ ಕೊಟ್ಟಿದ್ದಾರೆ. ಹಾಗೆಯೇ ಕೂಡ ಬೆಂಗಳೂರಿನಲ್ಲಿ ಕೂಡ ಕನ್ನಡವನ್ನು ಮರೆತು ಬಿಟ್ಟ ಜನ ಕನ್ನಡ ಮಾತಾಡಲಿಕ್ಕೆ ಈ ರೀತಿಯಾಗಿ ಬಳಕೆ ಆದಂಥದ್ದು. ಆದರೆ ಇವತ್ತು ಎಲ್ಲಿ ನೋಡಿದರಲ್ಲಿ ಇಂಗ್ಲೀಷ್ಮಯವಾಗಿದೆ. ಕೇಳ್ಕೊಳ್ಳೋ ಜನಗಳಲ್ಲಿ ಇಷ್ಟೇ, ನಿಮ್ಮ ಕೈಲಿ ಆದಷ್ಟು ನಮ್ಮ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಲೈಕ್ ಮಾಡಿರಿ. ಕನ್ನಡಿಗರು ಕನ್ನಡಿಗರನ್ನು ಬೆಳೆಸಬೇಕು, ಉಳಿಸ್ಬೇಕು ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.